Hi friends, welcome back to my YouTube channel. ಇವತ್ತು ನಾನು ಮಾಡ್ತಾಯಿದ್ದೀನಿ ಸಿಂಪಲಾಗಿ ಕೇಸರಿ ಬಾತನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಬಾಣಲಿ ತಗೊಳ್ಳಿ, ಅದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ನಂದಿನಿ ತುಪ್ಪ ಹಾಕ್ತಾಯಿದ್ದೀನಿ. ಮನೇಲಿ ಮಾಡಿರೋಂಥ ತುಪ್ಪ ಇದ್ದರೆ ಅದನ್ನು ಹಾಕ್ಬೋದು, ಆದರೆ ನಾನಿಲ್ಲಿ ನಂದಿನಿ ತುಪ್ಪವನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ನಾಲ್ಕೈದರ ಐದು ಟೇಬಲ್ ಸ್ಪೂನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ನಾನು ಗೋಡಂಬಿ ದ್ರಾಕ್ಷಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ತುಪ್ಪದಲ್ಲೇ ಫ್ರೈ ಮಾಡ್ಬೋದು ಇದನ್ನು. ಬೇಕಾದರೆ ಸಪ್ರೇಟಾಗಿ ತೆಗ್ದಿಡ್ಬೋದು ಫ್ರೈ ಮಾಡಿಬಿಟ್ಟು. ನಾನು ಇದರಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಇದಾದ ನಂತರ ನೆಕ್ಸ್ಟು ಇದಕ್ಕೆ ನಾನು ರವೆನ ಹಾಕ್ತಾಯಿದ್ದೀನಿ. ಅದು ಬ್ಲಾಕ್ ಆಗೋಕ್ಕೆ ಮುಂಚೆನೇ ರವೆ ಹಾಕ್ಬಿಡಬೇಕು, ಇಲ್ಲ ನೀವು ಸಪ್ರೇಟಾಗಿ ತೆಗ್ದಿಡ್ತೀವಿ ಅಂದರೂ ಅಷ್ಟೇ, ಬ್ಲಾಕ್ ಆಗೋಕ್ಕೆ ಮುಂಚೆನೇ ತೆಗ್ದಿಡಬೇಕು, ಇಲ್ಲ ಅಂದರೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ. ನೋಡಿ, ರವೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ನಾನು, ತುಪ್ಪದಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಅಷ್ಟೇ ರವೆನೂ ಸಪ್ರೇಟಾಗಿ ನೀವು ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಎರಡನ್ನೂ ನೀಟಾಗಿ ಒಂದೇ ಇದು ಬಾಣಲೀಲಿ ಫ್ರೈ ಮಾಡ್ತಾಯಿದ್ದೀನಿ. ಇದಾದ ಇದಾದ ನಂತರ ನೆಕ್ಸ್ಟು ಇದಕ್ಕೆ ಸಕ್ಕರೆಯನ್ನು ಹಾಕ್ತಾಯಿದ್ದೇನೆ. ಸಕ್ಕರೆ ಹಾಕ್ಬಿಟ್ಟು ಅಷ್ಟೇ ಇದರಲ್ಲೇ ಫ್ರೈ ಮಾಡಬೇಕಿದು. ಸ್ವಲ್ಪ ಹೊತ್ತು ಇದರಲ್ಲೇ ಫ್ರೈ ಮಾಡೋಣ. ಸಕ್ಕರೆಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದೊಂದು ಚೂರು ನೋಡಿ ಅದಾಗದೇ ಬಿಸಿಗೆ ಇಟ್ಟಿದ ತಕ್ಷಣ ಅದೊಂಥರ ನೀರು ಟೈಪೇ ಆಗುತ್ತೆ ಸಕ್ಕರೆ. ಒಂದು ಸ್ವಲ್ಪ ಕೈ ಆಡಿಸ್ತಿರೋ ಹಾಗೆ ಫ್ರೈ ಮಾಡ್ತಾ ಇರೋಣ. ಇದಾದ ನಂತರ ನೆಕ್ಸ್ಟ್ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ನಾನು ಒಂದು ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ನೀರು ಹಾಕಿದ ನಂತರ ಇದನ್ನು ಒಂದು ಸ್ವಲ್ಪನೂ ಎಲ್ಲೂ ಸ್ಟಾಪ್ ಮಾಡಬಾರ್ದು, ಅದು ಕೈ ಆಡಿಸ್ತಾನೆ ಇರಬೇಕು ಸ್ಪೂನಲ್ಲಿ, ಇಲ್ಲ ಅಂದರೆ ಗಂಟು ಕಟ್ಕೊಬಿಡುತ್ತೆ. ನೋಡಿ, ಸುಮಾರು ಕೆಲಸ ಹಿಡಿಯೋದೇ ಇದು ಇದರಲ್ಲಿ ಇದರಲ್ಲಾಗಲಿ ಮತ್ತು ಉಪ್ಪಿಟ್ಟು ಮಾಡೋದ್ರಲ್ಲಾಗಲಿ ಇದೇ ಥರ ಕೆಲಸ ಹಿಡಿಯೋದು. ಮತ್ತು ಸ್ವಲ್ಪ ನಾನು ಇಲ್ಲಿ ಕೇಸರಿ ಕಲರ್ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಯೆಲ್ಲೋ ಕಲರ್ ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಕೇಸರಿ ಕಲರನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಗಂಟು ಬರ್ದಿರೋ ರೀತಿ. ನಿಮ್ಮ ಹತ್ರ ಬೇಕಾದರೆ ಪೈನಾಪಲ್ ಇದ್ದರೆ ನೀವು ಅದನ್ನು ಹಾಕ್ಕೊಂಡು ಮಾಡ್ಬೋದು ಕೇಸರಿ ಬಾತ್ನ, ತುಂಬ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೇಲಿ ಪೈನಾಪಲ್ ಇರಲಿಲ್ಲ, ಹಾಗಾಗಿ ನಾನು ಈ ಥರ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ನನಗೆ ಸ್ವೀಟ್ ಇಷ್ಟ ಇಲ್ಲ. ಯಾವತ್ತಾದರೂ ಒಂದು ದಿವಸ ತಿನ್ನಬೇಕು ಅಂದಾಗ ಈ ಥರ ಸ್ವಲ್ಪ ಮಾಡ್ಕೊಂಡು ತಿನ್ನೋದಷ್ಟೇ. ಏನು ಒಂದು ಎರಡು ಮೂರು ಸ್ಪೂನ್ ತಿಂದರೆ ಅದೇ ಜಾಸ್ತಿ ಫ್ರೆಂಡ್. ನಿಜವಾಗ್ಲೂ ಸ್ವೀಟ್ ಅಂದ್ರೇ ನನಗೆ ಇಷ್ಟ ಇಲ್ಲ. ನಮ್ಮ ಮನೇಲಿ ಅಷ್ಟೇ, ನನ್ನ ದೊಡ್ಡ ಮಗಳಿಗೆ ಬಿಟ್ಟರೆ ಇನ್ಯಾರಿಗೂ ನಮ್ಗೆ ಸ್ವೀಟೇ ಇಷ್ಟ ಇಲ್ಲ. ಮುಂಚೆಯಿಂದನೂ ಅಷ್ಟೇ, ನಾವು ಅಷ್ಟು ಸ್ವೀಟ್ ತಿನ್ನೋದಿಲ್ಲ. ಹಾಗಾಗಿ ಮತ್ತೆ ನಾನಿಲ್ಲಿ ಇನ್ನೊಂದು ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕ್ತಾಯಿದ್ದೀನಿ.
ಅಂದರೆ ನಾನು ತುಂಬ ಕಮ್ಮಿ ಹಾಕಿದ್ದೀನಿ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ಮತ್ತೆ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇದು ನೋಡಿ ಇವಾಗ ರೆಡಿಯಾಗಿದೆ. ಇಷ್ಟೇ, ತುಂಬ ಈಸಿಯಾಗಿ ಬೇಗ ಮಾಡ್ಕೋಬೋದು. ಫೈನಲಾಗಿ ನೋಡಿ ಈ ಥರ ಇದೆ. ಅಂದರೆ ಸ್ವೀಟ್ ಇಷ್ಟಪಡೋರು ಚೆನ್ನಾಗಿ ತಿನ್ಬೋದು, ನನಗೆ ಅಷ್ಟೊಂದು ಇಷ್ಟ ಇಲ್ಲ, ಹಾಗಾಗಿ ನಾನೊಂದು ಸ್ವಲ್ಪ ತಿಂತೀನಿ. ಯಾರಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್. ನಿಮ್ಮ ಸಪೋರ್ಟ್ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.